ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ ಅನ್ನೋದಕ್ಕೆ ಭಗವದ್ಗೀತಾ ಅಧ್ಯಾಯ ಹದಿನೇಳು ಶ್ಲೋಕ ಹದಿನಾರು ಇದನ್ನು ನಾವು ಗಮನವಿಟ್ಟು ಒಂದು ಸರಿ ಮನನ ಮಾಡಿ ಆಲೋಚಿಸಿದರೆ ಭಗವದ್ಗೀತಾದಲ್ಲಿ ಭಗವಂತ ಮನುಷ್ಯನ ಯಾವ ಒಂದು ವಿಷಯದಿಂದ ಸಂಪೂರ್ಣನಾಗಬಹುದು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ದೈನಂದಿನ ಚಟುವಟಿಕೆಗಳಲ್ಲಿ ಬಹಳಷ್ಟು ಕಾರ್ಯನಿರತರಾಗಿರ್ತೀವಿ. ಪ್ರಾಪಂಚಿಕವಾಗಿ ಎಷ್ಟರ ಮಟ್ಟಿಗೆ ಅಂದರೆ ನಾವು ಮಾಡುವ ಕೆಲಸದಲ್ಲಿ ಹೆಚ್ಚಾಗಿ ಮೊಬೈಲ್ ಬಳಸೋದ್ರಲ್ಲೇ. ಅದರಲ್ಲೂ ಮಕ್ಕಳಂತೂ ಮೊದಲೆಲ್ಲ ಹೊರಗೆ ಹೋಗಿ ಆಟಾಡ್ತಿದ್ದವರು ಈಗ ಕೇವಲ ಮೊಬೈಲ್ ಪ್ರಪಂಚದಲ್ಲಿಯೇ ಮುಳುಗೋಗಿರ್ತಾರೆ. ಹೀಗಾಗಿ ನಾವು ನಮ್ಮ ಜೀವನದಲ್ಲಾಗುವ ಕಠಿಣ ಪರಿಸ್ಥಿತಿಯನ್ನು ಕುರಿತು ನಾವು ಕೇವಲ ಆಲೋಚನೆಯಲ್ಲೇ ಮುಳುಗೋಗ್ತೀವಿ. ಹೇಗೆ, ಯಾಕೆ, ಇಷ್ಟು ಬಿಟ್ಟರೆ ಅದನ್ನು ದಾಟಿ ಮುಂದೆ ಹೋಗೋ ದಾರಿನೇ ನಮ್ಗೆ ತಿಳಿಯೋದಿಲ್ಲ. ಮೊದಲು ನಾವು ನಮ್ಮ ಮನಸ್ಸನ್ನು ಸಮಚಿತ್ತದಲ್ಲಿರಿಸ್ಕೊಳ್ಬೇಕು. ಅಂದರೆ ನಮ್ಮ ಮನಸ್ಸಿನ ಮಾನಸಿಕ ದೃಢತೆ, ಸರಳತೆ, ಮೌನ, ಆತ್ಮ ಸಂಯಮ ಮತ್ತು ನಮ್ಮ ಅಸ್ತಿತ್ವದ ಶುದ್ಧಿ, ಇವುಗಳನ್ನು ಮನಸ್ಸಿನ ತಪಸ್ಸು ಅಂತ ಭಗವಂತ ಭಗವದ್ಗೀತೆಯಲ್ಲಿ ಅಧ್ಯಾಯ ಹದಿನೇಳು ಶ್ಲೋಕ ಹದಿನಾರರಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇಂತಹ ಸೂಕ್ಷ್ಮವಾದಂತಹ ಮಾನವನ ಮಾನಸಿಕ ಗೊಂದಲಕ್ಕೆ ಪರಿಹಾರವನ್ನು ಭಗವದ್ಗೀತೆ ಬಿಟ್ಟರೆ ಬೇರೆ ಎಲ್ಲಿಯೂ ನಾವು ಇದನ್ನು ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ.